Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಬೆಳಗಿನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ತಿಂಡಿಗಿಲ್ಲಿ ನಾವು ಹಂಚಿನ ದೋಸೆಯನ್ನು ಮಾಡ್ತಾ ಇದ್ದೀವಿ. ನನಗಂತೂ ಹಂಚಿನ ದೋಸೆ ಅಂದರೆ ತುಂಬ ಇಷ್ಟ. ಹಂಚಿನ ದೋಸೆ ಜೊತೆ ಕೋಳಿ ಸಾರು ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂತೂ ಮಳೆಗಾಲದಲ್ಲಿ ಒಲೆ ಮುಂದೆ ದೋಸೆ ಒಯ್ಯಲಿಕ್ಕೆ ತುಂಬ ಬೆಚ್ಚಗಿರುತ್ತೆ. ಹೊರಗಡೆ ಮಳೆ ಬರ್ತಾ ಇರುವಾಗ ಬೆಂಕಿ ಮುಂದೆ ಕೂತ್ಕೊಂಡು ದೋಸೆ ಒಯ್ಯಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹಂಚಿನ ದೋಸೆ ಅಂತೂ ತುಂಬ ಸಾಫ್ಟಾಗಿ ಬಂದಿದೆ. ಯಾಕಂದರೆ ಕಾಯಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ದೋಸೆ ತುಂಬ ಸಾಫ್ಟಾಗಿ ಬಂದಿದೆ. ನಾನಿಲ್ಲಿ ಮೀನು ಸಾರು ಜೊತೆ ದೋಸೆಯನ್ನು ತಿಂತಾ ಇದ್ದೀನಿ. ನಾನು ಈ ದೋಸೆಯನ್ನು ಮಣ್ಣಿನ ಹಂಚಿಂದ ಮಾಡಿರುವಂಥದ್ದು. ತಿಂಗಳ ಹಿಂದೆ ನಾನು ಕಬ್ಬಿಣದ ಹಂಚನ್ನು ತಗೊಂಡು ಬಂದಿದ್ದೇನೆ. ಆದರೆ ಆ ಹಂಚಲ್ಲಿ ದೋಸೆ ತುಂಬ ಚೆನ್ನಾಗಿ ಬರ್ತಾ ಇಲ್ಲ. ಕೈ ಇಟ್ಟು ಹೋಗೋದು ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗೋದು, ಆ ರೀತಿ ಎಲ್ಲ ಆಗ್ತಾ ಇತ್ತು. ಅದಾದಮೇಲೆ ನಾನು ಮತ್ತೊಂದು ಮಣ್ಣಿನ ಹಂಚನ್ನು ತಗೊಂಡು ಬಂದೆ. ಈ ಹಂಚಲ್ಲಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಮತ್ತು ತುಂಬ ಟೈಮ್ ಆಯ್ತು ನಾನು ಯೂಸ್ ಮಾಡೋದು ಶುರು ಮಾಡಿ, ಆದರೂ ಸ್ವಲ್ಪನೂ ಸಹ ಒಡೆದು ಹೋಗಿಲ್ಲ, ಏನೂ ಆಗಿಲ್ಲ. ದೋಸೆ ಕೂಡ ಸಹ ತುಂಬ ಚೆನ್ನಾಗಿ ಬರುತ್ತೆ. ಈಗಿನ ತಿಂಡಿಯನ್ನೆಲ್ಲ ಮುಗಿಸಿ ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆಯಿತು. ಇವಾಗ 2 ದಿನ ಆಯಿತು ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ರಾತ್ರಿ ಸಹ ಜೋರಾಗಿ ಗಾಳಿ ಬಂದಿದ್ದರಿಂದ ನೆರೆ ಕೂಡ ತುಂಬ ಬಂದಿದೆ. ಇವತ್ತಂತೂ ಮಕ್ಕಳಿಗೆಲ್ಲ ಕಾಲೇಜಿಗೆ ಸ್ಕೂಲಿಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ತುಂಬ ನೆರೆ ಬಂದಿದೆ. ಮನೆ ಹತ್ತಿರ ಇರೋದ್ರಿಂದ, ಇದು ಹೈಟ್ ಇರೋದ್ರಿಂದ ಈ ಜಾಗದಲ್ಲಿ ನೆರೆ ಬಂದಿಲ್ಲ. ಮತ್ತು ಆ ಗದ್ದೆ ರೋಡು ಎಲ್ಲ ಫುಲ್ಲಾಗಿದೆ. ಇದು 3-4 ವರ್ಷ ಆಯಿತು ಈ ರೀತಿ ನೆರೆ ಬರದೆ. ಈ ವರ್ಷ 3-4 ವರ್ಷದ ನಂತರ ಇಷ್ಟೊಂದು ನೆರೆ ಬಂದಿದೆ. ಅದು ಸ್ಟಾರ್ಟಿಂಗ್ ಮಳೆಗೆ ಈ ರೀತಿ ಬಂದಿದೆ. ಇನ್ನು ಮುಂದೆ ಮಳೆಗೆ ಏನಾಗುತ್ತೋ ಗೊತ್ತಿಲ್ಲ. ಗದ್ದೆ ಎಲ್ಲ ನಟ್ಟಿ ಮಾಡಿ 2 ದಿನ ಆಗಿದ್ದಷ್ಟೇ. 2 ದಿನದಲ್ಲೇ ಈ ರೀತಿ ಗದ್ದೆಯಲ್ಲೆಲ್ಲ ನೀರು ತುಂಬಿಕೊಂಡು ನೆರೆ ಬಂದಿದೆ. ಆ ಗದ್ದೆ ನಟ್ಟಿರೋದು ಸಹ ಕೊಳೆತು ಹೋಗುತ್ತೆ. ಮತ್ತು ಕೆಲವೊಂದು ನಟ್ಟಿರೋದು ಬುಡ ಸಹಿತ ಊರಿರೋದಿಲ್ಲ, ಅದು ನೆರೆ ನೀರಿಗೆ ಬಳ್ಕೊಂಡು ಹೋಗುತ್ತೆ. ಪಾಪ ನಟ್ಟಿರೋರು ಕಷ್ಟಪಟ್ಟು ಅಷ್ಟೊಂದು ಖರ್ಚು ಮಾಡಿ ನಟ್ಟಿರ್ತಾರೆ. ಆದರೆ ಈ ರೀತಿ ಆದರೆ ಪಾಪ ಎಷ್ಟೊಂದು ಬೇಜಾರಾಗುತ್ತೆ ನೋಡಿ. ನೋಡ್ತಾ ಇರ್ಬೋದು ನೀವು, ಹೊಳೆ ಅಂತ ಅಂದ್ಕೊಂಡ್ರೆ ನೋಡಿ ಎಷ್ಟೊಂದು ಹೊಳೆ ಥರ ನೀರು ತುಂಬ್ಕೊಂಡು ಹರಿತಾ ಇದೆ. ಇದು ನೆರೆ ಬಂದಿರೋದು. ಇದು ನಟ್ಟಂತ ಗೆದ್ದಿ 2 ದಿನ ಆಯಿತು ಜಸ್ಟ್ ನಟ್ಟಿ ಅಷ್ಟೇ. ಈ ಥರ ನೀರು ಬಂದು ತುಂಬಿಕೊಂಡಿದೆ ನೋಡಿ. ಇನ್ನು 2 ದಿನ ಅದು ಒಂದಿನ ಇದೇ ಥರ ನೀರಿದ್ರೆ ನಟ್ಟಿದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲ ಸಹ ಹಗೆ ಎಲ್ಲ ಸಹ ಕೊಳೆತು ಹೋಗುತ್ತೆ, ಕೆಲವುದೆಲ್ಲ ಬಳ್ಕೊಂಡು ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ಹೊಳೆ ಥರ ನೀರು ಬಂದಿದೆ ನೋಡಿ. ಮನೆ ಹಿಂದ್ಗಡೆ ನೆರೆ ಬಂದು ನೀರು ತುಂಬಿಕೊಂಡಿರೋದು. ಹಾಗೆ ಆ ಕಡೆ ರಸ್ತೆ ಮತ್ತು ಗದ್ದೆ ಎಲ್ಲ ಫುಲ್ಲಾಗಿದೆ. ಆ ಕಡೆನೂ ಸಹ ಕರ್ಕೊಂಡು ಹೋಗ್ತೀನಿ ಬನ್ನಿ, ಅಲ್ಲಿ ಎಷ್ಟೊಂದು ನೀರು ತುಂಬಿಕೊಂಡಿದೆ ಅಂತ ನೋಡೋಣ. ನಮ್ಮ ಕಡೆ ಆದರೂ ಪರವಾಗಿಲ್ಲ, ಅಂದರೆ ಗದ್ದೆಯಲ್ಲಿ ನೀರು ತುಂಬಿಕೊಂಡಿದೆ, ರೋಡಲ್ಲಿ ಪಾಸ್ ಆಗಲಿಕ್ಕಾಗಲ್ಲ, ನೀರು ತುಂಬಿಕೊಂಡಿದೆ. ಆದರೆ ಬೇರೆ ಕಡೆಯಲ್ಲೆಲ್ಲ ಪಾಪ ಮನೆಗಳಿಗೆ ನೀರು ನುಗ್ಗೋದು, ಮನೆ ಖಾಲಿ ಮಾಡ್ಕೊಂಡು ಹೋಗೋದು, ಹಸು ಕರುಗಳನ್ನು ಬೇರೆ ಕಡೆ ತಗೊಂಡು ಹೋಗೋದು.
ನಾನಿವಾಗ ಬಂದಿರೋದು ರೋಡ್ ಹತ್ರ. ರೋಡ್ ಹತ್ರ ನೋಡ್ತಾ ಇರ್ಬೋದು ನೀವು, ಆ ಕಡೆ ಗದ್ದೆ ಈ ಕಡೆ ಗದ್ದೆ, ಮಧ್ಯೆ ರೋಡ್ ಇದೆ. ಆ ಕಡೆ ಈ ಕಡೆ ಎಲ್ಲ ನೀರು ಮರೆದು ರೋಡಲ್ಲೂ ಸಹ ನೀರು ನೀರು ತುಂಬಿದೆ, ನೋಡ್ತಾ ಇರ್ಬೋದು. ಇದು ನೋಡಿ ಯಾವ ರೀತಿ ಹೊಳೆ ಥರ ತೋರ್ತಾ ಇದೆ ನೋಡಿ. ಇದು ಗದ್ದೆ, ನಟ್ಟಿರುವಂಥ ಗದ್ದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿಯಾಗಿ ಕಾಣಿಸ್ತಾ ಇದೆ.
ಈಜ್ಬೋದು ನಮ್ಮಕ್ಕ.
ನಾವು ಕಾಲೇಜಿಗೆ ಹೋಗೋ ಟೈಮಲ್ಲೆಲ್ಲ ನಮಗೆ ನೆರೆ ಬಂದರೆ ಖುಷಿ ಆಗುತ್ತೆ. ನಾವು ಜೋರಾಗಿ ಮಳೆ ಬಂದರೆ ನೆರೆ ಬರಲಿ ದೇವರೇ ಅಂತ ಬೇಡ್ಕೋತಾ ಇದ್ವಿ. ಯಾಕಂದರೆ ನಮ್ಮ ಕಾಲೇಜಿಗೆ ರಜೆ ಕೊಡ್ತಾರೆ, ಕಾಲೇಜಿಗೆ ಬಂಕ್ ಹಾಕ್ಬೋದು ಅಂತ. ಆದರೆ ಇವಾಗ ಗೊತ್ತಾಗ್ತಾ ಇದೆ ನೆರೆ ಬಂದರೆ ಏನು ಪ್ರಾಬ್ಲಮ್ಮು, ಯಾರಿಗೆಲ್ಲ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ. ಆವಾಗ ಅದೊಂಥರ ಚಿಕ್ಕ ವಯಸ್ಸಲ್ಲ, ಮಜಾ ಇರ್ತಾ ಇತ್ತು. ಇದು ರೋಡ್ ನೋಡ್ತಾ ಇರ್ಬೋದು ನೀವು, ಆ ಕಡೆ ಈ ಕಡೆಯಿಂದ ಪಾಸ್ ಆಗ್ಬೋದು ನೋಡಿ. ರಿಕ್ಷಾ ಬರ್ತಾ ಇದೆ ಅಂದರೆ ಇವರು ಡೈಲಿ ತಗೊಂಡು ಹೋಗುವವರು, ಇವ್ರಿಗೆ ಅಭ್ಯಾಸ ಇದೆ ಯಾವ ಕಡೆ ರೋಡ್ ಇದೆ ಅಂತ, ಹಾಗೆ ಅದೇ ಡೈರೆಕ್ಷನ್ ಮೇಲೆ ತಗೊಂಡು ಬರ್ತಾ ಇದ್ದಾರೆ. ಇವಾಗ ಹೊಸಬ್ರು ಬಂದರೆ ಭಯ ಆಗುತ್ತೆ, ಯಾಕಂದರೆ ಆ ಕಡೆ ಈ ಕಡೆ ತೋಡಿರೋದ್ರಿಂದ ಎಲ್ಲರೂ ಸ್ವಲ್ಪ ಸ್ಕಿಡ್ ಆದರೆ ಸೀದಾ ಬಳ್ಕೊಂಡೇ ಹೋಗ್ತಾರೆ, ಅಷ್ಟು ಡೇಂಜರ್ ಆಗಿದೆ ಇದು.
ಬಾರೆ, ಒಂದ್ ಹೆಜ್ಜೆ ಮುಂದಿಡೋಣ ಬಾರೆ, ಬಳ್ಕೊ ಹೋಗ್ತೀವಲ್ಲ ನೋಡೋಣ ಬಾರೆ. ಸಾಕು ಸಾಕು, ಕೊಚ್ಕೊ ಹೋಗ್ಬೇಡ ಇದ್ರಲ್ಲೇ.
ನೆರೆ ನೋಡ್ಲಿಕ್ಕಂತ 10 ಗಂಟೆ ಹೋಗಿದ್ವಿ. 10 ಗಂಟೆ ಹೋಗಿ ಮನೆಗೆ ಬರುವಾಗ 11:30 ಆಯಿತು. ಅಲ್ಲಿ ನೆರೆ ನೋಡಲಿಕ್ಕೆ ಹೋದಾಗ ಅಲ್ಲಿ ಪಕ್ಕದ ಮನೆಯವರು ಕರೆದ್ರು ಬನ್ನಿ ಅಂತ, ಬೇಡ ಅಂದರೂ ಕರ್ಕೊಂಡು ಹೋದರು. ಹೋಗಿ ಚಹಾ ಮಾಡಿ ಹಪ್ಪಳ ಹುರ್ದು ಕೊಟ್ಟರು. ಬೇಸಿಗೆಗಾಲದಲ್ಲಿ ಮಳೆಗಾಲಕ್ಕೋಸ್ಕರ ಅಕ್ಕಿ ಹಪ್ಪಳವನ್ನು ಮಾಡಿಟ್ಕೊಳ್ತಾರೆ. ಹಾಗೆ ಅವ್ರ ಮನೆಯಲ್ಲೂ ಸಹ ಅಕ್ಕಿ ಹಪ್ಪಳ ಮಾಡಿಟ್ಕೊಂಡಿದ್ದಾರೆ, ನಮಗೆ ಹುರಿದು ಕೊಟ್ಟರು.
ಸಿಸ್ಟರ್ ತುಂಬ ದಿನದಿಂದ ಹೇಳ್ತಾ ಇದ್ರು, ಅಕ್ಕ ಪಾಯಸ ಮಾಡಿಕೊಡು, ಪಾಯಸ ಮಾಡಿಕೊಡು ಅಂತ. ಇವತ್ತು ಮಳೆ ನೆರೆ ಎಲ್ಲ ಬಂದಿದ್ದರಿಂದ ಬೇರೆ ಏನೂ ಕೆಲಸ ಸಹ ಇರಲಿಲ್ಲ. ಮತ್ತು ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು ಅವಳು ಹೇಗೂ ಹೇಳಿದ್ಲಲ್ಲ ಪಾಯಸ ಮಾಡಿಕೊಡು ಅಂತ, ಹಾಗೆ ಇವತ್ತೇ ಮಾಡು ಅಂತ ಅಂದ್ಕೊಂಡ್ವಿ. ಇಲ್ಲಿ ಗೋಧಿ ಕಡಿ ಒಂದೇ ತಂದಿರೋದ್ರಿಂದ ಅದೇ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಇಲ್ಲಿ ಹತ್ತಿರದಲ್ಲಿ ಅಂಗಡಿ ಸಹ ಇರಲಿಲ್ಲ, ಅಥವಾ ಕಡಲೆಬೇಳೆ ಅಥವಾ ಶಾವಿಗೆ ತಂದು ಪಾಯಸ ಮಾಡೋಣ ಅಂದರೆ ಮನೆಯಲ್ಲಿ ಇರುವಂಥದ್ದು ಗೋಧಿ ಕಡಿ ಒಂದೇ, ಹಾಗೆ ಅದನ್ನೇ ಸಹ ಪಾಯಸ ಮಾಡೋಣ ಅಂತ ಕುಕ್ಕರ್ನಲ್ಲಿ ಗೋಧಿ ಕಡಿ ಬೇಯಿಸಲಿಕ್ಕೆ ಇಟ್ಟಿದ್ದೆ. ನಾನು ಗೋಧಿ ಕಡಿ ಅಂತ ತಂದಿರೋದು, ಆದರೆ ಅದು ನೋಡಿದರೆ ಸ್ವಲ್ಪ ಇಡೀ ಗೋಧಿ ಥರನೇ ಇತ್ತು. ಆದರೆ ಗೋಧಿ ಕಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇಡೀ ಈ ಥರದ ಗೋಧಿ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನೋಡುವ ಹೇಗಾಗುತ್ತೆ ಅಂತ. ಹಾಗೆ ಕಾಯಿ ಹಾಲನ್ನು ತೆಗಿಲಿಕ್ಕೆ ಕಾಯಿ ತುರಿತಾ ಇದ್ದೀನಿ. ಇಲ್ಲಿ ಹಾಲು ಹಾಕಿ ನಾನು ಪಾಯಸ ಮಾಡ್ತಾ ಇಲ್ಲ, ಕಾಯಿ ಹಾಲಿನಿಂದ ಪಾಯಸವನ್ನು ಮಾಡ್ತಾ ಇದ್ದೇನೆ. ಇಡೀ ಗೋಧಿ ಹಾಕಿರೋದ್ರಿಂದ ನಾನು 4 ವಿಸಿಲ್ ಹಾಕಿದೆ. ಹಾಗೆ ಗ್ರೈಂಡರ್ನಲ್ಲಿ ಕಾಯನ್ನು ರುಬ್ಬಿ ಹಾಲನ್ನು ಸಹ ತೆಗಿತಾ ಇದ್ದೇನೆ. ಇದು ಹಾಲು ತೆಗಿಲಿಕ್ಕೆ ನಾನು ನೆಟ್ಟೆಡ್ ಚೂಡಿದಾರ ಇರುವಂಥ ವೇಲನ್ನು ತಗೊಂಡೆ. ಮೊದಲೆಲ್ಲ ಕೈ ಚೀಲ ಬರ್ತಾ ಇತ್ತು ನೋಡಿ, ಅದರಿಂದ ಕಾಯಿ ಹಾಲನ್ನು ಹಿಂಡಿ ತೆಗಿತಾ ಇದ್ದರು. ಆದರೆ ಈಗ ಕಾಯಿ ಹಾಲು ಹಿಂಡಲಿಕ್ಕೆ ನಾನು ನೆಟ್ಟೆಡ್ ವೇಲನ್ನು ವಾಶ್ ಮಾಡಿ ತಗೊಂಡು ಅದರಲ್ಲಿ ಕಾಯಿ ಹಾಲನ್ನು ಹಿಂಡ್ತಾ ಇದ್ದೇನೆ. ಒಂದು ಸಲ ಕಾಯಿ ಹಾಲನ್ನು ಹಿಂಡಿ ಆಗಿತ್ತು. ಹಾಗೆ ಮತ್ತೆ ಇನ್ನೊಂದು ಸಲ, ನಾನು ಜಾಸ್ತಿ ಏನು ಕಾಯಿ ತಗೊಂಡಿಲ್ಲ, ಒಂದು ಕಾಯಿ ತಗೊಂಡಿರೋದ್ರಿಂದ ಸ್ವಲ್ಪನೇ ಆಗಿದೆ. ಹಾಗೆ ಇನ್ನೊಂದು ಸಲ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಹಿಂಡ್ತಾ ಇದ್ದೇನೆ. ಎರಡು ಸಲ ಹಿಂಡಿರುವಂಥ ಕಾಯಿ ಹಾಲನ್ನು ನಾನು ಒಂದೇ ಪಾತ್ರಕ್ಕೆ ಹಾಕಿದೆ. ಹಾಗೆ ದಪ್ಪ ಕಾಯಿ ಹಾಲು ಮತ್ತು ಇನ್ನೊಂದು ಸಲ ತೆಳು ಕಾಯಿ ಹಾಲು ಅಂತ ಬೇರೆ ಬೇರೆ ಪಾತ್ರಕ್ಕೆ ಹಾಕಲಿಲ್ಲ, ಎರಡು ಒಟ್ಟಿಗೆ ಹಾಕಿದ್ದೇನೆ. ಹಾಗೆ ಕುಕ್ಕರ್ನಲ್ಲಿ ಇದು ಗೋಧಿ ಕಡಿ ಸಹ ಸ್ವಲ್ಪ ಬೆಂದಿದೆ. ಅಂದರೆ ಗೋಧಿ ನುಚ್ಚಾಗಿದ್ದರೆ ತುಂಬ ಚೆನ್ನಾಗಿ ಬೇಯ್ತಾ ಇತ್ತು. ಆದರೆ ನಾನು 4 ವಿಸಿಲ್ ಹಾಕಿದ್ದೆ, ಆದರೂ ಸಹ ಅಷ್ಟೊಂದು ಚೆನ್ನಾಗಿ ಬೆಂದಿಲ್ಲ. ನಾನು ಮತ್ತೆ ಲಾಸ್ಟಲ್ಲಿ ಏನು ಮಾಡಿದೆ ಅಂದರೆ ಮತ್ತೆ 3 ವಿಸಿಲ್ ಹಾಕಿದೆ, ಆವಾಗ ತುಂಬ ಚೆನ್ನಾಗಿ ಬಂತು. ಈ ಗೋಧಿ ಕಡಿ ಬೇಯಿಸ್ಕೊಂಡಾದಮೇಲೆ ಅದಕ್ಕೆ ಕಾಯಿ ಹಾಲು ಹಾಕಿ ಮತ್ತು ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಮತ್ತೆ ಕುದಿಲಿಕ್ಕೆ ಇಟ್ಟೆ. ಗೋಧಿ ಕಡಿ ಪಾಯಸ ಸ್ವಲ್ಪ ದಪ್ಪವಾದರೆ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ, ಮತ್ತು ಬೆಲ್ಲ ಸಹ ಸ್ವಲ್ಪ ಜಾಸ್ತಿ ಇರಬೇಕು, ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಪಾಯಸ ಮಾಡ್ತಾ ಇರೋದು ಗೊತ್ತಿದ್ದರೆ ಹೊರಗಡೆ ಮಾರ್ಕೆಟಿಗೆ ಹೋದಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ತಗೊಂಡು ಬರ್ಬೋದಿತ್ತು. ಆದರೆ ಪಾಯಸ ಮಾಡೋ ಯಾವುದೇ ಯೋಚನೆ ಇರಲಿಲ್ಲ. ಹಾಗೆ ಗೋಡಂಬಿ ದ್ರಾಕ್ಷಿ ಏನೂ ಸಹ ತಂದಿರೋದು ಇಲ್ಲ. ಮತ್ತು ಇಲ್ಲಿ ನಮ್ಮ ಕಡೆ ಹತ್ತಿರದಲ್ಲಿ ಅಂಗಡಿ ಸಹ ಇಲ್ಲ. ಹಾಗಾಗಿ ನಾನು ಬಾದಾಮಿ ತಂದಿರೋದು ಇತ್ತು, ಅದನ್ನೇ ಸಹ ಪಾಯಸಕ್ಕೆ ಹಾಕ್ತಾ ಇದ್ದೇನೆ. ಬಾದಾಮಿನ ತುಪ್ಪದಲ್ಲಿ ಹುರಿದು ಪಾಯಸಕ್ಕೆ ಹಾಕಿದರೆ ತುಂಬ ರುಚಿ ಬರ್ತಾಯಿತ್ತು. ಆದರೆ ತುಪ್ಪ ತಂದಿರೋದು ಇಲ್ಲ. ಹಾಗಾಗಿ ನಾನು ಇಲ್ಲಿ ಎಣ್ಣೆಯಲ್ಲೇ ಬಾದಾಮಿನ ಹುರಿದು ಪಾಯಸಕ್ಕೆ ಹಾಕ್ತಾ ಇದ್ದೇನೆ.
ನಲ್ಲಿ ಪಾಯಸ ಕೂಡ ರೆಡಿ ಆಯಿತು. ಪಾಯಸ ದಪ್ಪವಾಗಿ ಬಂದಿದೆ ಮತ್ತು ಬೆಲ್ಲ ಎಲ್ಲ ಸಹ ಕರೆಕ್ಟಾಗಿದೆ. ಪಾಯಸ ಸಹ ತುಂಬ ರುಚಿಯಾಗಿ ಬಂದಿದೆ.
ಪಾಯಸ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಊಟ ಆದಮೇಲೆ ಇಲ್ಲಿ ನಮ್ಮ ಮನೆ ಹತ್ತಿರ ಇರೋ ಗದ್ದೆಯಲ್ಲಿ ಮಿಷನ್ ನಟ್ಟಿ, ಆದರೆ ಅದು ಮಿಷನ್ ಪೂರ್ತಿಯಾಗಿ ನಡಲಿಕ್ಕೆ ಬರಲಿಲ್ಲ, ಅರ್ಧ ನಟ್ಟಿ ಹೋಗಿದೆ ಮಿಷನ್ನು. ಹಾಗೆ ಇನ್ನು ಅರ್ಧ ನಾವು ಕೈಯಲ್ಲಿ ನಡಬೇಕು. ಹಾಗೆ ಮಧ್ಯಾಹ್ನ ಮಳೆ ಸ್ವಲ್ಪ ಕಮ್ಮಿ ಇದೆ ಮತ್ತು ನೀರು ಸಹ ಗದ್ದೆಯಲ್ಲಿ ಇಳಿದಿರೋದ್ರಿಂದ ನಟ್ಟಿ ನಡುವ ಅಂತ ಎಲ್ಲರೂ ಸಹ ಗದ್ದೆಗೆ ಹೋದ್ವಿ.
ವರ್ಷದಿಂದ ನಮ್ಮ ಮನೆಯಲ್ಲಿ ಮಿಷನ್ ನಟ್ಟಿಯನ್ನು ನಡ್ತಾ ಇದ್ದಾರೆ. ಆದರೆ ಈ ವರ್ಷ ಈ ಗದ್ದೆಯಲ್ಲಿ ಮಿಷನ್ ನಟ್ಟಿ ನಡುವಾಗ ಅಗಿ ಸಹ ಬೀಳಲೇ ಇಲ್ಲ. ಮತ್ತು ಸುಮ್ಮನೆ ಅವರಿಗೆ ಮಿಷನ್ ಅವರಿಗೆ ದುಡ್ಡು ಯಾಕೆ ವೇಸ್ಟ್ ಮಾಡೋದು ಅಂತ ಅರ್ಧ ನಟ್ಟಾದಮೇಲೆ ಮತ್ತು ನೀವು ಹೋಗಿ ನಾವೇ ಕೈಯಲ್ಲಿ ನಡ್ತೀವಿ ಅಂತ ಹೇಳಿದ್ವಿ. ಮತ್ತು ಸುಮ್ಮನೆ ಅಗೆ ಸಹ ಬೀಳುವುದಿಲ್ಲ, ಮತ್ತು ಪುನಃ ನಡೋದಂತ ನಡಬೇಕು, ಮತ್ತು ಸುಮ್ಮನೆ ಅವರಿಗೆ ಯಾಕೆ ದುಡ್ಡು ಕೊಡೋದಂತ ನಾವೇ ನಡ್ತೀವಿ ನೀವು ಹೋಗಿ ಅಂತ ಮಿಷನನ್ನು ವಾಪಸ್ ಕಳಿಸಿಕೊಟ್ವಿ. ಮೊದಲೆಲ್ಲ ನಟ್ಟಿ ಅಂದರೆ ತಿಂಗಳಾನುಗಟ್ಟಲೆ ಇರ್ತಾಯಿತ್ತು. ಆದರೆ ಇವಾಗ ಮಿಷನ್ ನಟ್ಟಿ ಸ್ಟಾರ್ಟ್ ಆಗಿ 2-3 ದಿನದಲ್ಲೇ ನಟ್ಟಿ ಮುಗಿತಾಯಿತ್ತು. ನನ್ನ ಅಮ್ಮ ಎಲ್ಲ ನಟ್ಟಿಗೆ ಹೋಗುವಾಗ ಬೆಳಿಗ್ಗೆ 6 ಗಂಟೆಗೆ ಎದ್ದು ಹೋದರೆ ಸಂಜೆ ಬರೋದು 6 ಗಂಟೆ ಆಗ್ತಾಯಿತ್ತು. ಅಗೆ ಒಯ್ದು ಅದನ್ನು ನಟ್ಟಿ ಎಲ್ಲ ಮುಗಿಸಿ ಬರುವಾಗ ಯಬ್ಬ ತುಂಬ ಕಷ್ಟ ಆಗ್ತಾಯಿತ್ತು. ಆದರೆ ಇವಾಗ ನೋಡಿ 2-3 ದಿನದಲ್ಲೇ ಒಂದು ಊರಿನ ಪೂರ್ತಿ ನಟ್ಟಿ ಮುಗ್ದು ಹೋಗಿಬಿಡುತ್ತೆ. ಈ ವರ್ಷದ ನಟ್ಟಿ ಕೆಲಸ ಮುಗೀತು. ಸ್ವಲ್ಪ ಸ್ವಲ್ಪ ಅಂದ್ಕೊಂಡು ತುಂಬ ಹೊತ್ತಾಯಿತು. 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ನಟ್ಟಿ ಮುಗುವಷ್ಟರಲ್ಲಿ 6 ಗಂಟೆ ಆಯಿತು. ಅಂದರೆ ನಡಲಿಕ್ಕೆ ಜಾಸ್ತಿ ಯಾರು ಇರಲಿಲ್ಲ, 3 ಜನ ಇದ್ದಿದ್ದು. ಮತ್ತು ಆ ಕಡೆ ಈ ಕಡೆ ಬಳ್ಳಿಯನ್ನು ಹಿಡ್ಕೊಳ್ಳಿಕ್ಕೆ ಇಬ್ಬರು ಇದ್ದರು. ಹಾಗೆ ಹಾಗಾಗಿ ಲೇಟ್ ಆಯಿತು ನಟ್ಟಿ ನಡೋದು. ನೋಡ್ತಾ ಇರ್ಬೋದು, ಆ ಕಡೆ ಏನೂ ಇಲ್ಲ ನೋಡಿ, ಹಾಗೇನೆ ತೋರ್ತಾ ಇಲ್ಲ, ಅದು ಮಿಷನಲ್ಲಿ ನಟ್ಟಿರುವಂಥದ್ದು. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು ನೀವು ಎಷ್ಟು ದಪ್ಪವಾಗಿ ಚೆನ್ನಾಗಿ ತೋರ್ತಾ ಇದೆ. ಇದು ನಾವು ಇವಾಗ ಕೈಯಲ್ಲಿ ನಟ್ಟಿರೋದು. ಹಾಗೆ ಇವತ್ತಿನ ಬ್ಲಾಗ್ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.